ಸಮಾಜದಲ್ಲಿ ನಾವು ಸಾವಯವ ಬಗ್ಗೆ ಮಾಡಬೇಕು. ಯಾಕಂದ್ರೆ ಸಾವಯವ ಬಗ್ಗೆ ನಮ್ಮ ಸಮಾಜಕ್ಕೆ ವಿಷ ಮುಕ್ತನ ಕೊಡ್ಬೇಕ್ರಿ. ವಿಷ ಮತ್ತು ಸಮಾಜಕ್ಕೆ ಭೂಮಿಯನ್ನು ಉಳಿಸಬೇಕಾಗಿದೆ. ಮಕ್ಕಳನ್ನ ವ್ಯಸನ ಮುಕ್ತದಿಂದ ಮಕ್ಕಳನ್ನ ಬೆಳೆಸಬೇಕಾಗಿದೆ. ಸರ್, ನಾನು ಸಣ್ಣ ರೈತರಾಗಿ ಇಷ್ಟು ವಾರಕ್ಕ ಅಥವಾ ವರ್ಷಕ್ಕೆ ನಂಗೆ ಇಷ್ಟು ಆದಾಯ ಒಂದು 2ರಿಂದ 3 4 ಲಕ್ಷ ರೂಪಾಯಿ ಇನ್ಕಮ್ ಆಗ್ತೈತಿ 25 ಗುಂಟೆದಲ್ಲಿ. ಈ ರೀತಿ ಸಾವಯವ ಬಗ್ಗೆ ನಾವು ಎಲ್ಲರೂ ರೈತರು ಆಸಕ್ತಿ ತೋರಿಸಿ ತಾವು ದೇಶಕ್ಕೆ ಸಮಾಜ ಬೇಕು.
ಅಲ್ಲ, 10 ಗುಂಟೆ ಒಳಗೆ ನೀವು ಇಷ್ಟೆಲ್ಲ ಮಾಡ್ಕೊಂಡಿದ್ದಾರೆ, ಮತ್ತೆ ಅದ ಯಾಕೆ ವರ್ಷಕ್ಕೆ ನಿಮ್ಗೆ ಆದಾಯ ಎಷ್ಟಾಕೈತಿ, ಎಷ್ಟು ಇನ್ಕಮ್ ತೆಗಿತೀರಿ?
ಹಾ ಸರ್, ಅದೇ ಆದಾಯ ಇದೆ ರೀ ಸರ್. ಒಂದ್ ಗಿಡಕ್ಕೆ ನಮ್ಗೆ 6 ಡಜನ್ ಬಾಳೆ ಹಾಕಾಗ್ತದೆ. ಒಂದ್ ಗಿಡಕ್ಕೆ 6 ಡಜನ್, ನೀವು ಎಷ್ಟು ಮಿನಿಮಮ್ 50 ರೂಪಾಯಿ ಡಜನ್ ಮಾರ್ನು 300 ರೂಪಾಯಿ ಆಯ್ತು ಸರಿನಾ? ಈಗ ನೀವು 4 ಗಿಡದ ಎಷ್ಟು ಆತ್ರಿ? 1200 ರೂಪಾಯಿ ಆಯ್ತು. ಒಂದ್ ಜಾಗದಾಗ 1200.
ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆಯ ಈ ಹುಕ್ಕೇರಿ ತಾಲೂಕು ಬರುವಂತ ಈ ನಾಗನೂರು ಗ್ರಾಮದಲ್ಲಿ ಇದ್ದೀನಿ. ಇಲ್ಲಿ ಒಬ್ಬರು ವಿಶೇಷವಾದ ರೈತರಿದ್ದಾರೆ. ಈ ರೈತರ ವಿಶೇಷತೆ ಅಂತ ಕಮ್ಮಿ ಜಮೀನದೊಳಗೆ ಹೆಚ್ಚಿನ ಇಳುವರಿ ಯಾವ ತರ ತೆಗಿಬೇಕು, ಯಾವ ತರ ಬದುಕಬೇಕು, ಒಂದು ಕುಟುಂಬ ಹೆಂಗ್ ಸಾಕ್ಬೇಕು, ಕಮ್ಮಿ ಜಮೀನದಾಗ ಅವ್ರು ಏನೇನ್ ಮಾಡ್ಕೊಂಡಿದ್ದಾರೆ ಮತ್ತು ಆಕ್ಚುಲಿ ಅವ್ರು ಸಾವಯವದಲ್ಲಿ ಸಂಪೂರ್ಣ ಸಾವಯವದಲ್ಲಿ ತಿಳ್ಕೊಂಡಿದ್ದಾರೆ. ಆ ಸಾವಯವನ್ನ ಹೆಂಗ್ ಸ್ಟಾರ್ಟ್ ಮಾಡಿದ್ರು, ಆ ಥರ ಸಾವಯವದಲ್ಲಿ ಏನೇನ್ ಮಾಡ್ಕೊಂಡಿದ್ದಾರೆ ಎಲ್ಲ ಒಂದು ಕಾಮನ್. ನಮಸ್ತೆ ಸರ್.
ಸರ್ ನಮಸ್ಕಾರ ರೀ.
ನಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಶಿವಲಿಂಗ್ ಚಂದ್ರಪ್ಪ ಸರ್ ಅಂತಾರ್ರಿ.
ಹಾಂ
ನಾಗನೂರು KM, ತಾಲೂಕು ಹುಕ್ಕೇರಿ ಸರ್.
ಹಾಂ ಹಾಂ ಸರ್, ತಮ್ಮ ಜಮೀನು ಎಷ್ಟು ಆಕೈತ್ರಿ?
ಸರ್, ಟೋಟಲ್ 2 ಎಕರೆ ಐತ್ರಿ.
2 ಎಕರೆ.
2 ಎಕರೆ ಅಂದ್ರೆ ಒಂದ ತೊಂದರೆ ಇಲ್ಲ ಸರ್.
ಹಾಂ
ಅಲ್ಲಿ ಒಂದು 25 ಗುಂಟೆ, ಅಲ್ಲಿ ಒಂದು 30 ಗುಂಟೆ, ಅಲ್ಲಿ ಒಂದು 10 ಗುಂಟೆ, ಹಿಂಗ 4-5 ತೊಂದರೆ ಅದಾವ್ರಿ.
ಹ್ಞೂ ಹಾಂ ಹಾಂ
ಈಗ ಅದ್ರೊಳಗ ನಾವು ಇವತ್ತು ಸಣ್ಣ ಜಮೀನೊಳಗೆ ಏನೇನ್ ಮಾಡಕ್ ಸಾಧ್ಯ
ಹ್ಞೂ ಇದು ಜಮೀನು ಎಷ್ಟೈತೆ ಸರ್ ಈಗ
ಸರ್? ಇರೋದು ಇದು ಜಮೀನಾಗ 25 ಗುಂಟೆ ಸರ್.
ಸದ್ಯಕ್ಕೆ? ಇದು 25 ಗುಂಟೆ.
ಸದ್ಯ 25 ಗುಂಟೆ ಐತೆ ರೀ ಸರ್.
25 ಗುಂಟೆ ತಾವು ಏನು ಮಾಡ್ಕೊಂಡಿದ್ದೀರಿ ಸರ್ ಈಗ?
25 ಗುಂಟೆದಾಗ ಕೊಠಡಿ ಮಾಡ್ಕೊಂಡಿರಿ ದನಗಳ, ಎರೆಹುಳ ತೊಟ್ಟಿ ಮಾಡ್ಕೊಂಡಿವ್ರಿ.
ಹಾಂ ಹ್ಞೂ
ಕಾಯಿಪಲ್ಲೆ ತರಕಾರಿ ಬೆಳೆಯಕ್ಕೆ ಒಂದ್ 5 ಗುಂಟೆಗೆ ಆಗತ್ತೀವ್ರಿ.
ಹ್ಞೂ
ಈ ತರ ಒಂದ್ 10 ಗುಂಟೆ ಬಾಳೆ ತೋಟ ಮಾಡ್ಕೊಂಡಿವ್ರಿ.
ಬಾಳೆ ತೋಟದಿಂದ 10 ಗುಂಟೆ ರೀ ಸರ್. ಹೆಂಗೆ ಸಾಧ್ಯತೆ ಇದೆಲ್ಲ?
ಏನ್ ಮಾಡಕ್ ಸಾಧ್ಯತೆ ರೀ ಸರ್? ಇದಕ್ಕೆ ಇದನ್ನ ಹೆಂಗಂದ್ರ ಸರ್, ನಾವ್ ಯಾವಾಗ ನಮ್ಮ ವಿಚಾರಗಳನ್ನ ನಾವು ಮಾಡ್ಕೋಬೇಕು ಸರ್. ಕೆವಿಕೆದಲ್ಲಿ ಹೋಗ್ಬೇಕು, ಸೈಂಟಿಸ್ಟ್ಗಳ ಜೋಡಿ ನಾವು ಮಾತಾಡ್ಬೇಕು, ಸರ್ ಜೋಡಿ ನಾವು ಸೊಲ್ಯೂಷನ್ ಅವ್ರ ವಿಚಾರನ ತಗೋಬೇಕ್ರಿ.
ಹ್ಞೂ ಹ್ಞೂ
ಕಮ್ಮಿ ಜಮೀನಾಗ ಏನೇ ಮಾಡಕ್ ಸಾಧ್ಯತೆ ಇದ್ರ ಬಗ್ಗೆ ನಾವು ತಿಳ್ಕೊಂಡಾಗ ಇದನ್ನೆಲ್ಲ ಮಾಡಕ್ ಸಾಧ್ಯತೆ, ಇಲ್ಲಾಂದ್ರ ಸಾಧ್ಯನೇ ಇಲ್ಲ ಸರ್.
ಹಾಂ, ಮೊದಲೇ ಮಾಡೋದು ಸರ್.
ಮೊದಲು ನಾ ಕಂಪ್ನಿಲಿ ಕೆಲಸ ಹೋಗ್ತೇನೆ ರೀ. ನಮ್ಮ ತಮ್ಮ ಇನ್ನೊಬ್ಬರ ರೈತರ ಕೆಲ ಅವ್ರ ಕೈಯಾಗಿ ಕೆಲಸಕ್ಕೆ ಹೋಗ್ತಿದ್ದ.
ಹ್ಞೂ
ಹೀಗಾಗಿ ಜಮೀನಲ್ಲಿ ಮೊದಲು ಏನು ಬೆಳಿತಿರ್ಲಿಲ್ಲ ಸರ್. ನಾವು ಜಮೀನನ್ನು ಬಿಟ್ಟೆ ಬಿಟ್ಟಿದ್ವಿ ರೀ, ಏನು ಬರೋದಿಲ್ಲ ಅಂತಲೇ.
ಹ್ಞೂ ಹ್ಞೂ
ನಾವು ಕೂಲಿ ಕೆಲಸ ಮಾಡಿ ಜೀವನ ಸಾಕ್ತಿದ್ವಿ. ಅದೇ ನಮ್ಗೊಂದು ಚಾಲೆಂಜ್ ಬಂತಕ್ಕೆ ನಮ್ಮ ಸ್ವಂತ ನಮ್ಮ ಜೀವನದಾಗ ಏನೋ ಸಾಧನೆ ಮಾಡ್ಬೇಕು ಅಂತ ಆ ಒಂದು ವಿಚಾರ ಬಂದ ಹೇಳಿದಾಗ ನಾವು ಏನ್ ಮಾಡಕ್ ಸಾಧ್ಯತೆ, ಸಮಾಜದಲ್ಲಿ ನಾವ್ ಏನ್ ಕೊಡಕ್ ಸಾಧ್ಯತೆ, ನಮ್ಮ ಹೊಟ್ಟೆ ತುಂಬಿಸ್ಕೊಂಡು 4 ಮಂದಿ ಕೆಲಸ ಹೇಗೆ ಕೊಡಕ್ ಸಾಧ್ಯತೆ, ಅದ್ರ ಬಗ್ಗೆ ನಾವು ವಿಚಾರ ಮಾಡಿದಾಗ ನಮ್ಮ ವಿಚಾರವನ್ನ ಬದಲಾಗಬೇಕಾದ್ರೆ ಸರ್ ನಾವು ಚಲೋ ಚಲೋ ಒಳ್ಳೆ ವಿಚಾರವಂತರು KVK sir ಆಗ್ಬೋದು, ಕೃಷಿ ಇಲಾಖೆ ವತಿಯಿಂದ ಸಾಕಷ್ಟು ನಮ್ಮ ಸರ್ಗಳು ವಿಜ್ಞಾನಿಗಳು ಅದಾರ. ಅವ್ರ ಜೊತೆ ಚರ್ಚೆ ಮಾಡಿ, ಅವ್ರ ಜೋಡಿ ಮಾತಾಡಿ, ಇದನ್ನ ಹೇಗೆ ಸಾಧನೆ ಮಾಡಕ್ ಸಾಧ್ಯ ಐತೆ ಅಂತ ಜೋಡಿ ಅವ್ರ ಜೋಡಿ ಮಾತಾಡಿ ಗೊತ್ತು ವಿಚಾರ ಮಾಡಿದಾಗ ಇದನ್ನೆಲ್ಲ ಮಾಡಕ್ ಸಾಧ್ಯ ಆಗ್ತದೆ ಸರ್.
ಹ್ಞೂ
ಅವ್ರ ಜೋಡಿ ವಿಚಾರ ಇದ್ದಾಗ ನಾವೆಲ್ಲ ಸಾಧ್ಯ ಆಗ್ತದೆ. ವಿಚಾರ ಬದಲಾತಂದ್ರೆ ನಮ್ ಕಾಯಕ ಬದಲಾಗ್ತದೆ ರೀ. ಕಾಯಕ ಬದಲಾತಂದ್ರೆ ಅದು ಭಗವಂತ ಫಲ ಸಿಕ್ಕ ಸಿಗ್ತದೆ.
ಈ ಒಂದು ವಿಚಾರ.
ನೀವು ಒಂದು ಕಂಪ್ನಿ ಕೆಲಸಕ್ಕಿದ್ದವರು ಸಡನ್ಲಿ ಒಂದು ನೀವು ಕೃಷಿ ಬಂದ್ರಿ, ಆತರ ಹೆಂಗೆ ಏನ್ ಕಳ್ಕೊಂಡ್ರಿ, ಹೆಂಗೇನ್?
ಹಾ ರೀ. ಹಾ ರೀ. ಸರ್, ಒಂದ್ ಸ್ಟಾರ್ಟಿಂಗ್ ಬಂದಾಗ ಎಲ್ಲಾ ರೈತನಿಗಳು ಸಾವಯವದಾಗ ಬಹಳ ಕಷ್ಟ ಆಗ್ತದೆ, ಸಾಕಷ್ಟು ಕಷ್ಟ. ಯಾಕಂದ್ರೆ ಜಮೀನಲ್ಲಿ ಏನೇನ್ ತೇವಾಂಶಗಳು ಬೇಕು, ಏನೇನ್ ಬೇಕು ಅನ್ನೋ ಗೊತ್ತಿರೋದಿಲ್ಲ.
ಅಥವಾ ನೀವು ಸಣ್ಣ ಜಮೀನ್ದಾಗ ಏನ್ ಮಾಡ್ಬೇಕು ಅದೊಂದು ಇಂಪಾರ್ಟೆಂಟ್.
ಏನ್ ಮಾಡೋದ, ಏನ್ ಮಾಡಕ್ ಗೊತ್ತಿಲ್ಲ. ಯಾವ ಕ್ರಾಪ್ ತೆಗಿಬೇಕು, ಯಾವ ಕ್ರಾಪ್ ಹೊಂದಾಣಿಕೆ ಆಗ್ತೈತಿ, ಯಾವ ಟೈಮ್ದಾಗ ಏನ್ ಬೆಳೆಸ್ಬೇಕು, ಇದೇನು ಗೊತ್ತಾಗೋದಿಲ್ಲ ಸರ್. ಅವಕ್ಕೆ ಏನೇನ್ ಬೇಕು, ಗೊಬ್ಬರ ಯಾವ ರೀತಿ ಕೊಡ್ಬೇಕು, ಏನು ಗೊತ್ತಾಗೋದಿಲ್ಲ. ನಾವ್ ಏನೇ ಕೊಡ್ತೇವೆ ಏನೇ ಆಗ್ತದೆ. ಈ ಒಂದು ವಿಚಾರವನ್ನ ಬದಲು ಮಾಡಿ ಈ ಮಣ್ಣಿನ ಪರೀಕ್ಷೆ ಮಾಡ್ಬೇಕು, ಅದಕ್ಕೆ ಏನ್ ಸಂಬಂಧಪಟ್ಟ ವಿಷಯಗಳನ್ನ ತಿಳ್ಕೊಬೇಕು, ಆ ಮಣ್ಣಿಗೆ ತಕ್ಕಂತೆ ಯಾವ ಕ್ರಾಪ್ ಬೆಳಿಬೇಕು, ಆ ಕ್ರಾಪ್ ಒಳಗೆ ಏನೇನ್ ಬೆಳೆಯಕ್ ಸಾಧ್ಯತೆ, ಹೆಂಗ್ ಬೆಳಿಬೋದು, ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರೆ ಬಹಳ ಒಳ್ಳೇದು ರೀ.
ವೀಕ್ಷಕರೇ, ನಮ್ಮ ಸಾವಯವ ಕೃಷಿಕರವರು ಕಡಿಮೆ ಜಮೀನು ಹೆಚ್ಚಿನ ಆದಾಯ ಹಾಕ್ತಿರ್ಬೇಕು ಮತ್ತು ಕಡಿಮೆ ಜಮೀನು ಈಗ ಏನೇನ್ ಬೆಳಿಬೋದು ಈಗ ಒಂದು ವಿಚಾರ ಹೇಳ್ತಾ ಇದ್ದಾರೆ. ಇತ್ತಾಗ ಇಲ್ಲಿ ಬಾಳೆ ಬೆಳೆದಾರವ್ರ ಈ ಬಾಳೆ ಬಗ್ಗೆ ಒಂದು ಮಾಹಿತಿ ತಗೊಂಡ್ ಬನ್ನಿ ಸರಿ. ದೊಡ್ಡ ಜಮೀನ್ದವ್ರು ಇರ್ತಾರ, ದೊಡ್ಡ ಬಾಳೆ ಹಾಕಿರ್ತಾರ, ಎಕರೆಗಟ್ಟಲೆ, 5 ಎಕರೆಗೆ, 10 ಎಕರೆ.
ಹೌದು ಸರ್.
ಸರ್, ನೀವು 10 ಗುಂಟೆದ ಹೆಂಗ್ ಬಾಳೆ ಬೆಳ್ಕೊಂಡ್ರಿ? ಇದು ಸಣ್ಣ ಸಣ್ಣ ಹೆಂಗ್ ಬಿಟ್ಕೊಂಡ್ರಿ? ಈ 10 ಗುಂಟೆದಾಗ ಬೆಳೆ ಹೆಂಗ್ ಬೆಳೆಯೋದು, ಇದನ್ನೆಲ್ಲ ಹೆಂಗ್ ಪ್ಲಾನ್ ಮಾಡ್ಕೊ ಸರ್?
ಸರ್, ಪ್ಲಾನಿಂಗ್ ಮಾಡಿದಂದ್ರೆ ಸರ್, ನಾವು ಎಲ್ಲಾ ರೈತರ ಕಡೆ ಹೋದ್ರಿ, ಯಾರು ಬಾಳೆ ಬೆಳಿತಾರಲ್ಲ ಅವ್ರ ಕಡೆ ಹೋಗಿ ಅವ್ರು ಯಾವ ರೀತಿ ಬೆಳ್ತಾರ, ಅವ್ರ ಮಾರ್ಕೆಟಿಂಗ್ ಹೆಂಗ್ ಮಾಡ್ತಾರ, ಅವ್ರು ಯಾರು ಎಷ್ಟು ಫೇಲ್ ಆಗಿದಾರ, ಆ ಸ್ಟಡಿ ಮಾಡಿ ನಾವು ಬಾಳೆಹಣ್ಣು ಬೆಳಿಬೇಕು ಅದರ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರಿ ಸರ್. ಹೆಂಗ್ ಬೆಳೆಯಕ್ ಸಾಧ್ಯತೆ, ಮಾರ್ಕೆಟಿಂಗ್ ಮಾಡಕ್ ಹೆಂಗ್ ಸಾಧ್ಯತೆ, ಮಾರ್ಕೆಟ್ದಾಗ 12 ತಿಂಗಳು ಬಳಕೆ ಬೇಕು, 12 ತಿಂಗಳು ಕಂಟಿನ್ಯೂ ಬಳಕೆ ಸಿಗ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು, ಅದ್ರ ಬಗ್ಗೆ ಸ್ವಲ್ಪ ವಿಚಾರನ ಮಾಡಿ ಅದ್ರ ಬಗ್ಗೆ ವಿಚಾರ ಮಾಡಿದಾಗ ನಮಗೊಂದು ವಿಚಾರ ಬಂದದ್ದು ಇದು ಸರ್. 10 ಫೂಟಿಗೆ ಒಂದು ಸೊಸೆ ಹಚ್ಚೋದು, ಒಂದ್ ಸೊಸೆಯಿಂದ 4 ಸೊಸೆ ಕಾಯೋದು ರೀ ವರ್ಷಕ್ಕೆ. ಒಂದ್ ವರ್ಷಕ್ಕೆ 4 ಸೊಸೆ ಬಂದ್ರೆ ಸಾಕು, ಒಂದ್ ಗಿಡಕ್ಕೆ ನಮಗ 6 ಡಜನ್ ಬಾಳೆಹಣ್ಣು ಬರ್ತಾವ್ರಿ. ಈ ಮಾರ್ಕೆಟಿಗೆ ಹೇಗೆ ಒಂದ್ ತಿಂಗಳು ಕಮ್ಮಿ ಆಗ್ಬೋದು, ಒಂದ್ ತಿಂಗಳು ಹೆಚ್ಚಾಗ್ಬೋದು.
ಅಲ್ಲ, ಮಾರ್ಕೆಟ್ ಹೆಚ್ಚು ಕಮ್ಮಿ ಆಗೋದು ನಮಗೆ ಹೊಲ್ದಾಗ ಬೆಳೆಸಿಬೇಕಲ್ಲ, ಅದಕ್ಕೆ ಏನ್ ಪ್ಲಾನ್ ಮಾಡ್ಕೊಂಡ್ರಿ?
ಹಾ, ಅದನ್ನೇ 12 ತಿಂಗಳು ಬೆಳೆ ಸಿಗ್ಬೇಕಾದ್ರೆ ಅದೇ ಪ್ಲಾನಿಂಗ್ ಮಾಡ್ಕೊಂಡ್ರ ಸರ್.
12 ತಿಂಗಳು.
10 ಫುಟ್ ಸಾಲ್ ಬಿಟ್ಟು 4 ಒಂದರಿಂದ 4 ಸೊಸೆ ಬರ್ತಾವ ವರ್ಷಕ್ಕ, ಹಿಂದ ಮುಂದೆ ಹಿಂದ ಮುಂದೆ.
ಹ್ಮ್ ಹ್ಮ್
ಒಂದ್ ಗಿಡ ಕಟ್ಟಾದ್ಮೇಲೆ ಒಂದ್ ಬಿಡ್ತದ್ರಿ.
ನೀವು ಕಟಿಂಗ್ ಮಾಡಂಗಿಲ್ಲ ಅಷ್ಟೇ ಗಿಡವಲ್ಲ ಕಾಯ್ತಿರಲ್ಲ.
ಇಲ್ರಿ, ಯಾವ ಕಟ್ ಮಾಡ ಕಾಣ್ಲಕ್ ಆಯ್ತವ್ರಿ. ಯಾಕಂದ್ರೆ ತಿನ್ನೋ ಜಾಗ ಐತಿ, 10 ಫುಟ್ ಗ್ಯಾಪ್ ಐತಿ, ಅಲ್ಲಿ ಗೊಬ್ಬರ ಹಾಕಕ್ಕೂ ಅನುಕೂಲ ಐತಿ, ನೀರ್ ಹಾಕಕ್ಕೂ ಅನುಕೂಲ ಐತಿ, ಅವು ಬೆಳೆ ಬೆಳೆಯಕ್ಕೂ ಅನುಕೂಲ ಐತಿ. ಅವಕ್ಕೆ ಎಷ್ಟು ಹೆಚ್ಚು ಸಂಖ್ಯೆ ಬೆಳಿತಾವಲ್ಲ, ಅವು ಫುಡ್ ಹೆಚ್ಚು ಸಿಕ್ಕನೆ ಹೆಚ್ಚು ಸಂಖ್ಯೆ ಬೆಳಿತಾವ್ರಿ.
ಈಗ ಒಂದ್ ಗಿಡ ಬಾಳೆಕಾಯಿದ ಐತಂದ್ರ ತೆಗಿ ಬಂತಂದ್ರ ಇದು ತಕೋತ್ರಿ, ಈ ಗಿಡ ಅಷ್ಟ ತೆಗಿತೀರಿ ನೀವು, ಬಾಜು ಕಡೆ ತೆಗಿಯಂಗಿಲ್ಲ.
ಹಾ, ತೆಗೆದಿಲ್ಲ.
ಹಾ ಹಾ ಹಾ
ಹಾ ಸರ್, ಈಗ ಇದು ಗಿಡ ಬಂತಂದ್ರೆ ಇದನ್ನ ಅಷ್ಟೇ ಕಟ್ ಮಾಡೋದು ಸರ್.
ಹ್ಮ್ ಹ್ಮ್
ಇದು ಸುಧಾ ಔಷಧ ಆಗ್ತದ್ರಿ, ಇದು ಪೊಟ್ಯಾಶ್ ಸಿಗ್ತೈತ್ರಿ. ಈ ಗಿಡ ನಾವು ವೇಸ್ಟ್ ಮಾಡೋದಿಲ್ಲ.
ಹ್ಮ್
ಈ ಗಿಡ ನಾವು ಬಸ್ ಸ್ಟಾಂಡ್ ಹಾಕಿದಾಗ ಕೊಳೆ ಹಾಕಿ ಅದು ಪೊಟ್ಯಾಶ್ ತಕ್ಕೋತೇವ್ರಿ.
ಹ್ಮ್
ಅದು ನಮಗೆ ವೇಸ್ಟ್ ಮಾಡೋದಿಲ್ಲ. ಇಲ್ಲ ನಮ್ಮ ದನಗಳು ಹೈನುಗಾರಿಕೆ ಇದ್ದು ನಮ್ಮ ದನಗಳು ಸುತ್ತ ನಾವು ಉಪಯೋಗ ಮಾಡ್ಕೋತೇವ್ರಿ. ಅದರಿಂದ ಅವಕ್ಕೆ ಪೊಟ್ಯಾಶ್ ಸಿಗ್ತೈತಿ, ಹಾಲಿನ ಪ್ಯಾಟೆ ಸಿಗ್ತಾವ, ಮೇವು ಹಸಿ ಮೇವು ಸಿಗ್ತೈತಿ. ಅನೇಕ ನಮ್ಮ ಬಾಳೆಯಿಂದ ಲಾಭ ಐತ್ರಿ. ಆ ಒಂದು ವಿಚಾರ ಇಟ್ಕೊಂಡು ನಾವು ಬಾಳೆ ಗಿಡ ಮಾಡಿದ್ದು.
ಹ್ಮ್ ಇತ್ತ ಗಿಡದಾಗ 10 ಫುಟ್ ಇಟ್ಟೊಂದ್ರಿ ಸಾಲಿನ ಸಾಲಿಗೆ ರೀ?
ಸಾಲಿನ ಸಾಲಿಗೆ 10 ಫುಟ್ ಇಟ್ಟಿದ್ದೇವ್ರಿ, 10 ಬೈ 10 ರೀ.
10 ಬೈ 10. ಹ್ಮ್
ಅಂದ್ರೆ ಎಲ್ಲಾ ಕಡೆ ಬಿಸಿಲು ಸಿಗ್ಬೇಕಲ್ರಿ ಸರ್, ಬಿಸಿಲು ಬೇಕು.
ಅಲ್ಲ, 10 ಗುಂಟೆ ಒಳಗೆ ನೀವು ಇಷ್ಟೆಲ್ಲ ಮಾಡ್ಕೊಂಡಿದ್ದಾರೆ, ಮತ್ತೆ ಅದ ಯಾತ ವರ್ಷಕ್ಕೆ ನಿಮ್ಗೆ ಆದಾಯ ಎಷ್ಟಾಕೈತಿ, ಎಷ್ಟು ಇನ್ಕಮ್ ತೆಗಿತೀರಿ?
ಹಾ ಸರ್, ಅದೇ ಆದಾಯ ಇದೆ ರೀ ಸರ್. ಒಂದ್ ಗಿಡಕ್ಕೆ ನಮ್ಗೆ 6 ಡಜನ್ ಬಾಳೆ ಹಾಕಾಯ್ತು. ಒಂದ್ ಗಿಡಕ್ಕೆ 6 ಡಜನ್, ನೀವು ಎಷ್ಟು ಮಿನಿಮಮ್ 50 ರೂಪಾಯಿ ಡಜನ್ ಮಾರ್ನು 300 ರೂಪಾಯಿ ಆಯ್ತು, ಸರಿನಾ? ಈಗ ನೀವು 4 ಗಿಡದ ಎಷ್ಟು ಆತ್ರಿ? 1200 ರೂಪಾಯಿ ಆಯ್ತು. ಒಂದ್ ಜಾಗದಾಗ 1200 ರೂಪಾಯಿ ಸಿಕ್ಕೊಂಡ್ರೆ ನಮ್ಗೆ ಇರೋದು 200 ಸೊಸೆ ಅದಾವ್ರಿ. ಒಂದ್ 100 ಸೊಸೆಗೆ ಎಷ್ಟು ಆತ್ರಿ? 1,20,000. 200 ಸೊಸೆಗೆ ಎಷ್ಟು ಆತ್ರಿ? 2,40,000 ರೂಪಾಯಿ. ನೆಟ್ ಅಮೌಂಟ್ ಸಿಗೈತಿ, ಜೀರೋ ಬಜೆಟ್.
ಇತ್ತ ಅದಕ್ಕೆ ಗೊಬ್ಬರ ಔಷಧ ಯಾವ ಥರ ಮಾಡ್ಕೋತೀರಿ?
ಹಾ ಸರ್, ಗೊಬ್ಬರ ಔಷಧ ಅಂದ್ರ ಈಗ ನಾವು ಈಗ ತಪ್ಪಲ ಕಟ್ ಮಾಡಿ ಇಲ್ಲಿ ಹೋಗ್ತೇವ್ರಿ, ಎರೆಹುಳ ಬಿಟ್ಟಿರ್ತಾವ್ರಿ, ಎರೆ ಗೊಬ್ಬರ ಉಪಯೋಗ ಮಾಡ್ಕೋತಾವ್ರಿ. ಇವು ಮಲ್ಟಿಪೈ ಎರೆಹುಳ ಇಲ್ಲೇ ಗೊಬ್ಬರ ಮಾಡ್ಕೊತ ಹೋಗ್ತಾವ್ರಿ, ಜೀವಾಮೃತ ಕೊಡ್ತೇವೆ. ಗೊಬ್ಬರದೇನೋ ಸಮಸ್ಯೆ ಇಲ್ಲ ರೀ ಸರ್. ಮತ್ತ ಇದಕ್ಕ ಸಂಬಂಧಪಟ್ಟದ ಬಾಳಿಗೆ ಕೆಲವೊಂದಿಷ್ಟು ರೋಗಗಳು ಬರ್ತಾವ್ರಿ. ಆ ರೋಗ ನಿಯಂತ್ರಣ ಮಾಡ್ಬೇಕಾದ್ರೆ ನಾವು ಔಷಧ ನೀವು ಉಪಯೋಗ ಮಾಡೋದಿಲ್ಲ ಸರ್. ಅದಕ್ಕೆ ಸಂಬಂಧಪಟ್ಟ ಸುತ್ತಮುತ್ತ ಜೀವಂತ ಬೇಲಿ ಮಾಡಿದೇವ್ರಿ. ಸುತ್ತಮುತ್ತ ಜೀವಂತ ಬೇಲಿ ಮಾಡಿದೇವ್ ಅಂದ್ರೆ ಅದರಿಂದ ಒಂದು ನಮ್ಗೆ ಲಾಭಾಂಶ ಅಂದ್ರೆ ಸರ್ ದನಗಳು ಮೇವು ಆಗ್ತೈತಿ ಒಂದು. ಎರಡನೇದು ಇನ್ನೊಬ್ಬರ ಹೊಲದ ಕಸದ ಬೀಜ ನಮ್ಮ ಹೊಲಕ್ಕೆ ಬರೋದಿಲ್ಲ ಗಾಳಿಯಲ್ಲಿ. ಎರಡು. ಮೂರನೇದು ಇನ್ನೊಬ್ಬರ ಗಾಳಿಯಿಂದ ಬರುವಂತ ರೋಗಗಳು ಅದಾವ್ರಿ ಸರ್. ಆ ರೋಗನ ತಡೆಯುವಂತ ಶಕ್ತಿ ಅವು ಸುತ್ತಮುತ್ತ ಜೀವಂತ ಬೇಲಿಗೆ ಐತಿ.
ಬೇಲಿ ಯಾವ ಥರ, ಯಾವ ಬೇಲಿ ಹಾಕೋಬೇಕ್ರಿ?
ಯಾವ್ದು ಬೇಲಿ ನೀವು ಜೀವಂತ ಬೇಲಿ ಅಂದ್ರೆ ಸರ್ ಚಕ್ಚಿ ಹಾಕ್ಬೋದ್ರಿ. ಚಕ್ಚಿ ಬಿಟ್ರೆ ಯಾವ್ದು ಮಾಡಕ ನುಗ್ಗಿ ಹಾಕ್ಬೋದು ಸೈಡ್ ಸುತ್ತಮುತ್ತ ನುಗ್ಗಿ, ಚಗಚಿ ಅಂತ ಉಪಯೋಗ ಬಂದಂತ ಸಸ್ಯನ ಉಪಯೋಗ ಮಾಡ್ತಾರೆ.
ಮತ್ ನೀವು ರೋಗ ಏನೋ ನಿಮ್ ಕೈ ಮೀರಿನೋ ಒಂದು ರೋಗ ಬರ್ತಾವ, ಅದಕ್ಕೆ ನೀವು ಈ ಸಾವಯವ ಔಷಧಿ ಯಾವ ಥರ ಏನಾರ ಕೊಡ್ತೀರಿ?
ಹಾ ಸರ್. ಸರ್, ಸಾವಯವದಾಗ ವಿಶೇಷ ರೋಗ ಬರ್ಬೇಕ ಯಾವ್ದು ನಿಮ್ಮ ಭೂಮಿಯಲ್ಲಿ ತಾಕತ್ ಹೆಚ್ಚಿತ್ತು, ಜೀವಾಣುಗಳ ಸಂಖ್ಯೆ ಹೆಚ್ಚಾಗಿದ್ದು ಅಂದ್ರೆ ನಿಮಗೆ ಯಾವುದೋ ರೋಗ ಬರೋದಿಲ್ಲ, ವಿಶೇಷವಾಗಿ ಬರೋದೇ ಇಲ್ಲ. ಒಂದ್ ವೇಳೆ ಬಂದಿದ್ದು ಅಂದ್ರೆ ಅಂತ ದೊಡ್ಡ ಲುಕ್ಸಾನ್ ಆಗೋದಿಲ್ಲ ಸರ್. ಒಂದ್ ಬೀರ್ ಸ್ವಲ್ಪ ಒಂದು 50% ನಿಮ್ಗೆ ಲಾಸ್ ಆಗ್ಬೋದು, ಆದ್ರೆ ನೆಕ್ಸ್ಟ್ ಟೈಮ್ ನೀವು ಸಿಕ್ಕ ಸಿಗ್ತೈತಿ. ಇದನ್ನ ಅಂಜುವಂತ ವಿಷಯ ಅಲ್ಲ.
ಆಯ್ತ್ರಿ, ಈ ಸರಿ ನೀವು ಬಾಳೆ ಬೈತ್ರಿ 10 ಗುಂಟೆ ಒಳಗೆ, ಈ ಬೇರೆದವ್ರು ಬೈತಾರ, ಬೇರೆದವ್ರು ಎಕರೆ ಬೈತಿರ್ತಾರೆ, ಅವ್ರಿಗೆ ಯಾವ ಥರ ಸಜೆಸ್ಟ್ ಮಾಡ್ತಾರೆ, ಯಾವ ಥರ ಬೆಳಿಬೇಕು?
ಹಾ, ಅವರು ಸುಧಾ ಅವ್ರ ಮೇಲೆ ಡಿಪೆಂಡ್ ಸರ್. ಇರೋಬರ್ ಏನ್ ನೋಡ್ತಾರ, ಎಲ್ಲೋ ಒಂದ್ ಕಡೆ ನೋಡಿರ್ತಾರ, ಏನೋ ತಿಳ್ಕೊತಾರ, ಮಾರ್ಕೆಟ್ದಾಗ ಲಾಭ ಐತಿ ಅಂದ್ರೆ ಒಮ್ಮೆ ಹೂ ಅಂತ ಬೆಳೆಸ್ತಾರ, ಒಂದ್ ಎಕರೆಗೆ 40-50 ಟನ್ ಬೆಳೆಸ್ತಾರ. ಬಟ್ ಅದು ಮಾರ್ಕೆಟ್ದಾಗ ರೇಟ್ ಸಿಗೋದಿಲ್ಲ, ಕೆಮಿಕಲ್ ಲಾಗೋಡು ಔಷಧ ಖರ್ಚು ಬರ್ತೈತಿ. ಹಿಂಗಾಗಿ ಸಾಕಷ್ಟು ಮಂದಿ ಬಾಳೆಹಣ್ಣದ ಫೇಲ್ ಆಗ್ತಾರ. ಆ ಕಸ್ಟಮರ್ ಸಮಸ್ಯೆಗಳು ಇದು ಸಮಸ್ಯೆ ಅದಾವ. ಅದನ್ನ ನಾವು ಸಮಾಜದಲ್ಲಿ ಏನ್ ಬೇಕಾಗೈತಿ ರೀ, ವಿಷಮುಕ್ತ ಅನ್ನೋದ್ರ ಬಗ್ಗೆ ಬೇಡಿಕೆ ಹೆಚ್ಚೈತಿ. ಸಾವಯವ ಬಗ್ಗೆ ಬೆಳಿಬೇಕು ಎಲ್ಲಾರು. ಸಾವಯವದಾಗ ಬೆಳೆದು ಅಂದ್ರೆ ನಮಗ ಭೂಮಿಯಲ್ಲಿ ಖರ್ಚು ಜೀರೋ ಬಜೆಟ್ ಆಗ್ತೈತ್ರಿ, ಸಿಕ್ಕಂತ ಮಾರ್ಕೆಟ್ ಸಿಗ್ತೈತಿ.
ಈ ಸಾವಯವದಾಗ ಬೆಳೆದ್ರ ಬೆಳ್ಯಾಕಂತ ಎಲ್ಲರೂ ಇಳುವರಿ ಕಡಿಮೆ ಐತ್ರಿ, ಜನಸಂಖ್ಯೆ ಜಾಸ್ತಿ ಐತಿ.
ಹೌದ್ರಿ. ಹಾ ರೀ.
ಮತ್ತೆ ಸಾವಯವದಾಗ ಬೆಳ್ಕೊಂಡ್ ಎಲ್ಲ ಆಹಾರ ಹೆಂಗ್ ಕೊಡಕ್ ಸಾಧ್ಯ ಆಕೈತಿ?
ಸಾಧ್ಯತೆ ಸರ್, ಸಾವಯವದಾಗ ಸಾಧ್ಯತೆ. ಯಾಕಂದ್ರೆ ಸರ್ ನೀವು HF ಆಕಳ ಹಾಲು ಎಷ್ಟು ಅಂತಾವ್ರ, 10 ಲೀಟರ್ ಹಿಂಡ್ತಾವ, ಅದು ಕಂಟೆಂಟ್ ಇರ್ತಾವ್ರಿ. ನಾವು ಜವಾರಿ ಆಕಳ 1 ಲೀಟರ್ ಹಿಂಡ್ತೈತಿ, ಹತ್ತರಷ್ಟು ಸುದ್ದ ಕಂಟೆಂಟ್ 10 ಲೀಟರ್ ಸಿಗುದಿಲ್ಲ.
ಬರೀ 10 ಲೀಟರ್ ಹಾಲ 10 ಮನಿಗೆ ಹಂಚ್ಬೋದು, ಈ 1 ಲೀಟರ್ ಹಾಲು ಒಂದ್ ಮನಿಗೆ ಹಂಚ್ಬೋದಲ್ಲ.
ಹಂಗ ಸಾಕ್ರಿ, 100 ml ಬಂತಂದ್ರ ಸಾಕ.
ಅಲ್ಲಿ ಒಬ್ರು ಮತ್ತೆ ಇನ್ 10 ಜನ ಏನ್ ಮಾಡಿದ್ರು?
ಇಲ್ಲ ಸರ್, ನಮಗ್ ಬೇಕಾಗಿದ್ದು ಎಷ್ಟು ತಿಥಿವಾದ ಮುಖ್ಯ ಅಲ್ಲ, ನಮಗ್ ಬಾಡಿ ಒಳಗೆ ಎಷ್ಟು ಜೀವಾಣುಗಳು ಬೇಕು, ಎಷ್ಟು ಕಂಟೆಂಟ್ ಇರ್ಬೇಕು, ಅದು ಬಹಳ ಮುಖ್ಯ ಸರ್. ಎಷ್ಟು ಉಣ್ತೇವೋ ಮುಖ್ಯ ಅಲ್ಲ.
ಅಲ್ಲಲ್ಲ, ಈ 1 ಲೀಟರ್ ಹಾಲು ನಾವು ಎಷ್ಟು ಜನ ಕೊಡ್ಬೋದು?
ಸರ್, 1 ಲೀಟರ್ 10 ಜನ ಬದುಕ್ತಾರೆ. ಯಾಕಂದ್ರೆ ಅಷ್ಟು ವಿಟಮಿನ್ಗಳು ಹೆಚ್ಚದವ, ಆ ತುಳು ವಿಟಮಿನ್ ಕಮ್ಮಿ ಅದಾವ.
ಅಂದ್ರೆ ಅಲ್ಲಿ ನೀವು ಒಂದೊಂದು ಲೀಟರ್ ಕೊಡಕ್ಕಿಂತ ಇಲ್ಲಿ ಒಂದು 10 ml ಕೊಡ್ಬೋದು.
ಅದನ್ನ ಸೊ ಕೊಡ್ಬೋದು. ಮನುಷ್ಯಾಗ ಏನ್ ಬೇಕಾಗೈತಿ ಸರ್ ಬಾಡಿ ಒಳಗ?
ಶಕ್ತಿ ಬೇಕು.
ಶಕ್ತಿ ಬೇಕು. ಶಕ್ತಿದು ಜೀವನಗಳನ್ನ ತಿನ್ನೋ ಶಕ್ತಿ ಆಗ್ತೈತಿ. ಅದೇ ನೀವು ಬ್ಯಾಡದ ಜೀವನ ಹೂತ ತಿಂದ್ರ ಅದನ್ನ ಶಕ್ತಿ ಆಗೋದಿಲ್ಲ,
ಎಲ್ಲ HF ಹಾಕಿ 1 ಲೀಟರ್ ಹಾಲು ಕೊಟ್ರೆ ಏನಾಗೋದಿಲ್ಲ.
ಏನಾಗೋದಿಲ್ಲ. ಈ ಒಂದು ವಿಚಾರ ಸರ್. ಬಾಳೆ ಜವಾರಿ ಬಾಳೆಹಣ್ಣು ತಿನ್ನೋದು ಮತ್ತೆ G9 ಅಥವಾ ಹೈಬ್ರಿಡ್ ಬಾಳೆಹಣ್ಣು ತಿನ್ನೋಕು ಬಹಳ ಫರಕಾದ ವ್ಯತ್ಯಾಸಗಳದಾವ. ಈ ಜವಾರಿ ಎಲ್ಲದಕ್ಕೂ ಔಷಧ ರೂಪಿ ಅದಾವ, ಶಕ್ತಿಶಾಲಿ ಅಂತ ವಿಚಾರಗಳು ಚಲೋ ಅದಾವ, ಬುದ್ಧಿಮಟ್ಟಿಗೆ ಹೆಚ್ಚಾಗ್ತತಿ, ಅವರು ಪಚನಕ್ರಿಯೆ ಸಮಾನ ಆಗ್ತಾವ, ಅನೇಕ ವಿಷಯಗಳು ಅದಾವ್ರಿ ಸರ್ ಬಾಳೆ ಒಳಗ.
ಬನ್ನಿ ವೀಕ್ಷಕರೇ, ನಮ್ಮ ರೈತರು ಮತ್ತೆ ಬಾಳೆ ಬೆಳೆದಾರ, ಮತ್ತೆ ಇದಕ್ಕಿಂತ ಬಂದು ಮತ್ತೆ 25 ಗುಂಟೆ ಮತ್ತೆ ಏನ್ ಮಾಡ್ಕೊಂಡಿದಾರೆ ನೋಡ್ಕೊಂಡ್ಬರೋಣ ಬನ್ನಿ. ಸರಿ, ತಾವು ಅಲ್ಲೇ ಬಾಳೆ ಬೆಳ್ಕೊಂಡಿದ್ರಿ 10 ಗುಂಟೆ ಜಾಗದಾಗ.
ಹೌದು ಸರ್.
ಈ ಕುಲ್ಲಾ ಜಾಗದಾಗ ಏನೇನ್ ಮಾಡ್ಕೋತೀರಿ?
ಸರ್, ಎಲ್ಲ ಮಿಕ್ಸ್ ಕ್ರಾಪಿಂಗ್ ಅಂದ್ರೆ ಎಲ್ಲಾ ನಮ್ಗೆ ತರಕಾರಿ ಬೆಳೆಸ್ತಾರೆ ಸರ್.
ಹಾಂ ಹಾಂ ಹ್ಮ್
ಪಲ್ಯಗಳು ಮತ್ತೆ ಪಲ್ಯ, ಕಾಯಿ ಪಲ್ಯಗಳು.
ಹ್ಮ್
ಪಲ್ಯ ಅಂದ್ರೆ ವಾರಕ್ಕೆ ಒಂದು 100 ಸೂಡು ಸಿಗ್ಬೇಕ್ರಿ ಸರ್ ಪಲ್ಯ, ಆ ರೀತಿ ಬೆಳೆಸ್ತೀವಿ.
ಹ್ಮ್
ಒಂದು 10 ಸೂಡು, ಎಲ್ಲ 10 ಸೂಡು ಸಿಗ್ಬೇಕ್ರಿ. ಕೊತ್ತಂಬರಿ, ಮೆತ್ತೆ, ಕೆಂಪಲ್ಲೆ, ಕುಸುಬಿ ಎಲ್ಲಾ ಪಲ್ಯಗಳು ಸಿಗ್ಬೇಕು. ಪ್ಲಸ್ ನಮ್ಮ ಜೊತೆ ಜೊತೆ ಜೊತೆಗೆ ಅದು ಕಾಯಿಪಲ್ಯ ಸಿಗ್ಬೇಕ್ರಿ. ವಾರಕ್ಕೆ ಒಂದು 25 ಕೆಜಿ ಕಾಯಿಪಲ್ಯ ಸಿಗ್ಬೇಕು. ಒಂದ್ ಸೈಡ್ ಎಲ್ಲ ಹಂದ್ರ ಹಾಕಿ ಎಲ್ಲ ಆಗಲ ಹೀಲಿ ಬೆಳ್ಳಿ ಮೇಲೆ ಹಬ್ಬ ಅಂತ ಕಾಯಿಪಲ್ಯ ಒಂದ್ ಸೈಡ್ ಮಾಡಿದೇವ್ರಿ.
ಹಾಗಲಬಳ್ಳಿ, ಹೀರಿಬಳ್ಳಿ, ಹ್ಮ್ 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 ಹ್ಮ್
ಹಾ, ಅವರೇ ಇವೆಲ್ಲ ಒಂದ್ ಸೈಡ್ ಮಾಡ್ಕೊಂಡ್ರಿ. ಒಂದ್ ಸೈಡ್ ಏನ್ ಮಾಡಿದ್ರೆ ಎಲ್ಲ ಪಲ್ಯ ವಾರಕ್ಕಷ್ಟು ಸಿಗುವಂತ ಪಲ್ಯಗಳನ್ನ ತಪ್ಪಲ್ ಪಲ್ಯ, ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಟೊಮೆಟೊ, ಪಲಾವ್ರು, ಕ್ಯಾಬೇಜು, ಬೆಣಸು ಇವೆಲ್ಲ ಒಂದ್ ಕಡೆ ಸಿಗ್ತಾವ್ರಿ ಸರ್.
ಹ್ಮ್ ಈ ಕಡೆ ತಪ್ಪಲ ಪಲ್ಯ, ಮೆಣಸಿನ್ಕಾಯಿ. ಹ್ಮ್
ಈ ರೀತಿ ಬೆಳೆಸ್ಕೊಂಡಿದ್ದೇವೆ. ಇದ್ರೊಳಗೆ ನಾವು ವಾರಕ್ಕೆ ಎಷ್ಟು ಸಿಗ್ಬೇಕಂದ್ರೆ ನಮಗೆ ಹೊಟ್ಟೆ ಊಟ ಮಾಡಿ ನಮಗೆ ಮಾರ್ಕೆಟಿಗೆ ಸೇಲ್ ಆದ್ರೂ ಸುತ್ತ ವಾರಕ್ಕೆ ಒಂದು 2,500 3,000 ರೂಪಾಯಿ ಸಿಗ್ಬೇಕು.
ಹ್ಮ್
ಹಾ, ಯಾಕಂದ್ರೆ 100 ಸೂಡ 150 ಸೂಡು ಪಲ್ಯ ಬೆಳಿತೇವ್ರಿ ಸರ್.
ಹ್ಮ್
100 ಸೂಡ ನಮಗೆ 10 ರೂಪಾಯಿಗೆ ಒಂದು ಸೂಡು ಹೋದ್ರು ಆರ್ಗ್ಯಾನಿಕ್ ಒಳಗೆ ರೀ 100 ಸೂಡು ಪಲ್ಯದು 1,000 ರೂಪಾಯಿ ಐತ್ರಿ. ಒಂದು 25 ಕೆಜಿ ಕಾಯಿಪಲ್ಯ ಬರ್ತಾರೆ ಸುತ್ತ.
ಎಷ್ಟು ಸರ್ ಅಜ್ಜಿ ಕುಳ್ಳಗೆ?
ಇದು ಒಂದು 5 ಗುಂಟೆ ಐತ್ರಿ ಸರ್.
5 ಗುಂಟೆದಾಗ ವಾರಾನೇ ವರ್ಷ 2,000 ರೂಪಾಯಿ 3,000 ರೂಪಾಯಿ ತೆಗಿತೀರಿ.
ಹಾ,
ಸಾಧ್ಯ ಸರ್?
ಸಾಧ್ಯತೆ ರೀ ಸರ್.
Thanks sir.
ನೋಡ್ರಲ್ಲ ಸರ್, ನೀವೇ ನೋಡ್ರಿ ಮಾಡಿದ್ದ ಸಾಧ್ಯತೆ ರೀ ಸರ್. ಯಾಕಂದ್ರೆ ವಾರಕ್ಕೆ ನಿಮ್ಗೆ 100 ಸೂಡು ಪಲ್ಯ ಬಂದ್ರೆ 10 ರೂಪಾಯಿಗೆ ಒಂದು ಹಿಡಿದ್ರೆ 1,000 ರೂಪಾಯಿ ಐತ್ರಿ. 25 ಕೆಜಿ ಪಲ್ಯ ಬರ್ತಾವ್ರಿ, 25 ಕೆಜಿ ಕಾಯಿಪಲ್ಯ ಬರ್ತಾವ್ರಿ.
ಹ್ಮ್
ಹಾಗಲ, ಹೀಲಿ, ಮೆಣಸಿನ್ಕಾಯಿ, ಟೊಮೆಟೊ ಎಲ್ಲ ಮಿಕ್ಸಿಂಗ್.
ಹ್ಮ್
ನಮ್ದೆಲ್ಲ ಒಂದೇ ರೇಟ. 60 ರೂಪಾಯಿ ಕೆಜಿ ಹಿಡಿದ್ರೆ ಸುತ್ತ ನಿಮ್ಗೆ ಲಾಭ ಐತಿ. 10 ಕೆಜಿಗೆ 600, 25 ಕೆಜಿದ ಎಷ್ಟು ಐತ್ರಿ? 1,500 ರೂಪಾಯಿ ಅದ ಸಿಗಾಕೈತು. ಪ್ಲಸ್ ಅದೊಂದು 1,000, ವಾರಕ್ಕೆ ನಿಮ್ಗೆ 2,500 ರೂಪಾಯಿ ಸಿಗತ್ತಲ್ರಿ. ತಿಂಗ್ಳಿಗೆ 10,000 ರೂಪಾಯಿ ಇನ್ಕಮ್ ಆತು.
ಅಲ್ಲ ಸರ್, 2-2 ಎಕರೆ ಇದ್ದಕ್ಕ ಇದ್ರು ಇಷ್ಟು ಲಾಭ ಬರಂಗಿಲ್ಲ. ನೀವು 5 ಗುಂಟೆದಾಗಿಂದ ವಾರಕ್ಕೆ 1,000 2,000 ರೂಪಾಯಿ ಲೆಕ್ಕ ಹಾಕ್ತೀರಿ.
ಹಾ, ಹೌದು ಸರ್.
ಅದು ಹೆಂಗೆ ಯಾವ ಥರ ಪ್ಲಾನ್ ಹೆಂಗೆ ಮಾಡ್ಕೊಂಡ್ರಿ? ಇದು ಪ್ಲಾನ್ ಹೆಂಗೆ ಬಂತು, ಹೆಂಗೆ ಮಾಡ್ಕೊಂಡ್ರಿ, ಏನೈತ್ರಿ ಇದು?
ಇದೇ ಸರ್, ಸಾವಯವ ಒಳಗೆ ಹೋದವು ಅಂದ್ರೆ ಸಾಕಷ್ಟು ನಮಗೆ ಕಲಿಸ್ತೈತೆ ರೀ.
ಹ್ಮ್
ಭೂಮಿ ತಾಯಿ ನಮಗ ನೀತಿ ಪಾಠ ಕಲಿಸ್ತಾಳ್ರಿ, ಯಾವ ರೀತಿ ಕೊಡ್ಬೇಕು, ಯಾವ ಟೈಮ್ದಾಗ ಏನ ಬೇಡಿಕೆ ಹಚ್ಚತ್ತಿ, ಕಂಟಿನ್ಯೂ ಪಲ್ಯ ಯಾಕೆ ಸಿಗ್ಬೇಕು, ಅದಕ್ಕೆ ಸೆಟೆಂಡ್ ಮಾಡ್ಕೊಂಡಿವ್ರಿ ಸರ್.
ಹ್ಮ್
ಸೆಟೆಂಡ್ ಮಾಡೋದ್ರ ಲಾಭಾಂಶಗಳು ಏನಂದ್ರೆ ಸರ್, ಇಬ್ಬನಿ ಮಂಜ ಹೆಚ್ಚರ ಸರ್ ನಮ್ಮ ಭಾಗದಾಗ. ಇಬ್ಬನಿ ಮಂಜ ತಡಸ್ತತಿ, ಬ್ಯಾಸಿಗೆ ಟೆಂಪರೇಚರ್ ಕಮ್ಮಿ ಮಾಡ್ತೈತಿ, ಪಲ್ಯಗಳು ಬೆಳೆಯಕ್ಕೆ ಅನುಕೂಲ ಆಗ್ತೈತಿ ರೀ.
ಹ್ಮ್ ಹ್ಮ್ ಹ್ಮ್
ಈಗ ಸೆಟ್ನೆಟ್ ಮಾಡ್ಕೊಂಡೇವ್ರಿ. ಅದರಿಂದ ಈಗ ಕಂಬಗಳು ಅದಾವ್ರಿ ಸರ್, ಈ ಸುತ್ತಮುತ್ತ ಕಂಬಿಗೆಲ್ಲ ತಿನ್ನು ಇಲ್ಲಿ ಹಚ್ಕೊಂಡೇವ. ಇದರಿಂದ ನಮಗೆ ಲಾಭಾಂಶ ಸಿಗ್ತೈತಿ. ಎಲ್ಲ ರೀತಿಯಿಂದ ಸಿಗುವಂತ ವಿಚಾರ ಇಟ್ಕೊಂಡು ಮಾಡಿದ್ವಿ.
ಅದಕ್ಕೂ ಏನೋ ರೋಗದ ಬಿತ್ತ ಮತ್ತೆ ಹಂಗೆ ಈಗ ಬದ್ನಿ ಗಿಡ ಇರ್ತೈತಿ, ಒಂದು ಮೆಣಸಿನ ಗಿಡ ಇರ್ತೈತಿ, ಒಂದು ಮತ್ತೊಂದು ಏನೋ ಮಾಡ್ಕೊಂಡಿರ್ತೀರಿ.
ಹಾ ಸರ್, ಇವು ರೋಗ ಅಂದ್ರೆ ಸರ್ ಅವು ಕ್ರಾಪಿಂಗ್ ಮಿಕ್ಸ್ ಕ್ರಾಪಿಂಗ್ ಮಾಡೋದು ಸರ್.
ಓಕೆ.
ಆನ್ ಅಪೋಸ್ ಕ್ರಾಪಿಂಗ್ ಮಿಕ್ಸ್ ಅಂದ್ರ ಮಿತ್ರ ಬೆಳೆ ಮತ್ತು ವಿಷಮ ಮಿತ್ರ ಬೆಳೆ. ಅದಕ್ಕೆ ಹೊಂದಾಣಿಕೆ ಆಗುವಂತ ಟೈಮಿಂಗ್ ಸೆಟ್ಟಿಂಗ್ ಮಾಡ್ಕೊಂಡಿವ್ರಿ. ಅಂದ್ರೆ ಎಕ್ಸಾಂಪಲ್ ಟೊಮೆಟೊ, ಹಸಿಮೆಣಸಿನಕಾಯಿ, ಬೆಂಡೆ ಇವೆಲ್ಲ ಒಂದೇ ಕ್ರಾಪ್ ಏಕದಳ ಬರ್ತಾವ್ರಿ. ಅದಕ್ಕೆ ಆನ್ ಅಪೋಸ್ ಅದ್ರ ಜೊತೆಗೆ ಅದಕ್ಕೆ ಏನ್ ಬೇಕು, ಪಲ್ಯಗಳು ಸೊಪ್ಪು ಬೇಕು, ಪಲ್ಯಗಳು ಸುದ್ದ ಯಾವ ರೀತಿ ಬೆಳೆಸ್ಬೇಕು ಅದ್ರ ಸಂಬಂಧಪಟ್ಟ ವಿಷಯಗಳನ್ನ ಟೈಮಿಂಗ್ ಟೇಬಲ್ ಮಾಡಿ ನಾವು ಸೆಟ್ ಮಾಡಿದೇವ್ರಿ. ಈಗ ಬೆಳೆಯಕ್ ಸಾಧ್ಯ ಐತಿ.
ಮಾರ್ಕೆಟಿಂಗ್ ಏನು ಭಾಳ ಮಾಡ್ತಾರೋ, ಇಲ್ಲೇ ಇಲ್ಲೇ ಮಾಡ್ತಾರೆ, ಲೋಕಲ್ ಮಾಡ್ತಾರೋ?
ಹಾ ಸರ್, ಬೆಳಗಾಂಕು ಅಂದ್ರೆ ಸರ್ ನಮ್ಮ ಆರ್ಗ್ಯಾನಿಕ್ ಸ್ಟಾಲ್ ಅದಾವ್ರಿ. ಆರ್ಗ್ಯಾನಿಕ್ ಸ್ಟಾಲ್ದವ್ರು ವಾರಕ್ಕೊಮ್ಮೆ ಬಂದು ಇಲ್ಲಿ ಬಂದು ಒಯ್ತಾರ್ರಿ. ಅವ್ರು ನಮ್ಮ ಹೊಲ ಎಷ್ಟು ಬೆಳೆದೇವಪ್ಪ ಅಂದ್ರೆ ಅವಾಗ ವಾಟ್ಸಪ್ ಮಾಡೋದ್ರಿ, ಅವ್ರು ಬಂದು ಇಲ್ಲಿ ಒಯ್ತಾರ. ಹೆಚ್ಚಿಗೆ ಅದು ನಾವು ಲೋಕಲ್ ಇಲ್ಲಿ ನಮ್ಮ ಮನೆಗೆ ಊಟ ಮಾಡಿ ಸುತ್ತಮುತ್ತ ಸಂತೆ ಅದಾವ, ಇಲ್ಲಿ ಲೋಕಲ್ ಮಾರ್ತೇವ್ರಿ.
ಅಲ್ಲ, ಇದು ಈ ಬೆಳೆ ಸಿಸ್ಟಮ್ ನೀವು ಯಾವ ಎಲ್ಲಿ ನೋಡ್ಕೊಂಡ್ ಬಂದ್ ಮಾಡೋದು ಅಥವಾ ಸ್ವಂತ ಬುದ್ಧಿಲೇ ಮಾಡಿದ್ರು ಹೆಂಗೆ?
ಹಾ ಸರ್, ಈ ನಾವು ನೋಡಿದೇವ್ರಿ ಸಾಕಷ್ಟು ಕನ್ಯರ ಮಠ ಆಗ್ಬಾರ್ದು ಸರ್, ದೊಡ್ಡ ದೊಡ್ಡ ವಿಜ್ಞಾನಿಗಳು ಅವ್ರ ಜೊತೆ ಮಾತಾಡಿ ವಾರ ನಮ್ಗೆ ವಾರಕ್ಕೆ ಬೇಕಲ್ರಿ ಸರ್, ಹೊಟ್ಟೆಗೆ ನಮ್ಮ ಹೊಟ್ಟೆಗೆ ಬೇಕಲ್ಲ. 12 ತಿಂಗಳು ನಮ್ಗೆ ಕಾಯಿಪಲ್ಲೆ ಹೆಂಗೆ ಸಿಗಕ್ ಸಾಧ್ಯತೆ, ಅದ್ರ ಬಗ್ಗೆ ಸ್ಟಡಿ ಮಾಡಿದ ಮಾಡಿದೇವ್ರಿ ಸರ್. ನಮಗ್ ಬೇಕಲ್ರಿ ಊಟಿಗ, ನಮ್ಮ ಮನ್ಯಾಗ 8 ಮಂದಿ ಜನ ಅದೇವು, ನಮ್ಮ ಹೊಟ್ಟಿಗೆ ಬೇಕಲ್ರಿ. ನಮ್ಮ ಹೊಟ್ಟಿಗೆ ನಾವು ಏನೇನ್ ಬೆಳ್ಸಾಕ್ ಸಾಧ್ಯ ಐತಿ ಅದನ್ನ ವಿಚಾರ ಮಾಡಿದನ್ನ ಅದ್ರ ಜೊತೆ ಜೊತೆಗೆ ಮಂದಿ ಎಷ್ಟು ಹೆಚ್ಚಿಗೆ ಅದಕ್ಕೆ ಸೇಲ್ ಮಾಡೋದು. ಅದಕ್ಕೆ ಸಂಬಂಧಪಟ್ಟ ನಮ್ಗೆ ಸೆಟ್ನೆಟ್ ಬೇಕ್ರಿ. ಸಣ್ಣ ಸಣ್ಣ ರೈತರಿಗೆ ಕಂಪಲ್ಸರಿ ಸೆಟ್ನೆಟ್ ಬೇಕೇ ಬೇಕ್ರಿ. ಗೌರ್ಮೆಂಟ್ ಅದನ್ನ ಅನುಕೂಲ ಮಾಡಿಕೊಟ್ಟ ಭಾಳ ಒಳ್ಳೇದು. ಆ ಸವಲತ್ತು ಈ ಸವಲತ್ತಕ್ಕಿಂತನೂ ರೈತರಿಗೆ ಏನೇ ಸವಲತ್ತುಗಳು ಅದಾವಲ್ಲ ಇವನ್ ಕೊಟ್ರೆ ಭಾಳ ಒಳ್ಳೇದು.
ವೀಕ್ಷಕರೇ, ಅವರು ಒಂದು ಹೈನುಗಾರಿಕೆ ಮಾಡ್ಕೊಂಡಿದಾರೆ, ಒಂದು ಏರಿಯಾ ತೊಟ್ಟಿ ಮಾಡ್ಕೊಂಡ್ರೆ ಅದು ಯಾವ ರೀತಿ ಐತಿ ನೋಡ್ಕೊಂಡ್
ಸರ್, ಈ ಎರೆ ಗೊಬ್ಬರ ಉತ್ಪಾದನೆ ಹೇಗೆ ಮಾಡೋದು ಅಂದ್ರೆ ಸರ್, ಇವತ್ತು ಬಡ್ಡ್ಯಾಗ ಒಣ ಕಸ ಹಾಕಿ ಮೇಲೆ ಸಗಣಿ ಹಾಕಿದೇವ್ರಿ. ಈ ತೊಟ್ಟೆ ಕಟ್ಟೆ ಎರೆಹುಳ ಏನ್ ಮಾಡ್ತಾರ ಸರ್, ಮ್ಯಾಲೆ ಗೊಬ್ಬರವನ್ನು ಕೊಡ್ತಾವ್ರಿ, ಹಿಕ್ಕಿಯನ್ನು ಮೇಲೆ ಹಾಕ್ತಾವ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟ ವಿಷಯಗಳನ್ನ ಸೆಟ್ ನೆಟ್ಟು ಅಥವಾ ನೆಳ ಮಾಡ್ಬೇಕ್ರಿ. ಪಕ್ಷಿಗಳು ಬರ್ತಾವ್ರಿ, ಪಕ್ಷಿಗಳು ಬಂದು ಎರೆಹುಳ ತಿಂತಾವ. ಇನ್ನೊಂದು ಎರಡನೇದು ಸರ್, ತೇವಾಂಶ ಹಿಕ್ಕಿನ ಮೇಲೆ ಹಾಕ್ತಾವ್ರಿ. ಹಿಕ್ಕಿನ ಬಂದಾಗ ಬಂದ ವಾರಕ್ಕೊಮ್ಮೆಗೆ ಬಂದಾಗ ಬಂದ ತಕ್ಕೋತ ಹೋಗೋದು ಸರ್. ಯಾವ ರೀತಿ ಹಿಕ್ಕಿ ಹಾಕ್ತಾವ ಇದೇ ರೀತಿ ಹಿಕ್ಕಿ ಹಾಕಿರ್ತಾವ. ಈ ಹಿಕ್ಕಿನ ತೆಗೆದು ನಾವು ಬ್ಯಾಗ್ ತುಂಬಿಡ್ಬೋದು, ಇಲ್ಲ ಚಾನ್ಸ್ ಇಡ್ಬೋದು. ಈ ಅಷ್ಟು ಹಿಕ್ಕಿ ನೀವು ಮೇಲಿನ ಮೇಲೆ ಹಾಕಿ ತೆಗೆದ್ರ ಅಂದ್ರ ಸರ್ ಎರೆಹುಳ ಮೇಲಿನ ಮೇಲೆ ಹಿಕ್ಕಿ ಹಾಕ್ತಾವ್ರಿ. ಇಲ್ಲಂದ್ರ ಒಳಗ್ ಹೋದವು ಅಂದ್ರೆ ಏನ್ ಸಮಸ್ಯೆ ಆಗ್ತೈತಿ ಅಂದ್ರ ರೀ, ಅವಕ್ಕೆ ಆಕ್ಸಿಜನ್ ಆಡೋದಿಲ್ಲ. ಹೀಗಾಗಿ ಅವಕ್ಕ ಉಸಿರಾಟ ಸಮಸ್ಯೆಗಳಾಗ್ತಾವ, ತೇವಾಂಶದ ಸಮಸ್ಯೆಗಳಾಗ್ತಾವ. ಹೀಗಾಗಿ ಎಷ್ಟು ಒಂದ್ ಲೇಯರ್ 4 ಇಂಚು 5 ಇಂಚು ಗೊಬ್ಬರ ಬಂತಂದ್ರ ತೆಗೆದು ಎಷ್ಟಷ್ಟು ಚಲೋ ರೀ ಸರ್. ಎರೆಹುಳ ಗೊಬ್ಬರನ ಪ್ಯಾಕಿಂಗ್ ಮಾಡಿ ಮಾರ್ತೇವ್ರಿ ಸರ್. ಇದು 40 ಕೆಜಿ ಬ್ಯಾಗ್ ಬರ್ತಾವ್ರಿ. ಇದು 40 ಕೆಜಿ ಬ್ಯಾಗ ಪ್ಯಾಕಿಂಗ್ ಮಾಡಿ ನಾವು ಸೇಲ್ ಮಾಡ್ತೇವ್ರಿ. ಎಲ್ಲಿಗೆ ಗಾರ್ಡನ್ಕೋ ರೈತರಿಗೆ ನಾವು ಕಮ್ಮಿ ರೇಟ್ನಲ್ಲಿ ಕೊಡ್ತೀವ್ರಿ. ಹಾ ಸರ್, ಇಲ್ಲಿ ಜೀವಾಮೃತ ಮಾಡ್ಕೊಂಡಿದ್ದೇವ್ರಿ. ಜೀವಾಮೃತ ಔಷಧಿಗಳು, ದಸ್ಪರ್ಣಿ, ಅರ್ಕದು ಸ್ವಲ್ಪ ಕೆಲವೊಂದಿಷ್ಟು ಔಷಧಿಗಳು ಮಾಡ್ಕೊಂಡಿದ್ದೇವೆ.
ಸರ್, ಇಲ್ಲಿ ನಮ್ಮ ಹೊಲದಲ್ಲಿ ವೆಷ್ಟದ ಕಸಗಳು, ದನ ತಿನ್ನೋದು ತಪ್ಪಲುಗಳನ್ನ ಕೊಳೆ ಹಾಕ್ತೇವ್ರಿ. ಇದು ಬಸ್ಟರ್ ಟಾಕಿ ಅಂತಾರೆ. ಇದು ಪೊಟ್ಯಾಶಿ ಬಾಳೆ ಗಿಡದ ದಿಂಡ ಆಗ್ಬೋದು, ಬಾಳೆ ಗಿಡ ಆಗ್ಬೋದು, ಹೂವು ಆಗ್ಬೋದು, ಇದನ್ನ ಪೊಟ್ಯಾಶಿ ಸಿಗ್ತದೆ ಸರ್. ಈ ರಸವನ್ನ ಇಲ್ಲಿ ಕಲೆಕ್ಟ್ ಮಾಡ್ಕೋತೇವ. ಇಲ್ಲಿ ದನಗಳು ಗೋಮೂತ್ರ ಕಲೆಕ್ಟ್ ಮಾಡಿ ಎರಡು ಮಿಕ್ಸ್ ಮಾಡಿ ಹೊಲಕ್ಕೆ ಕೊಡ್ತೇವ್ರಿ. ಸರ್, ಈ ಘಟಕನ ಕಟ್ಕೋಬೇಕಾದ್ರೆ ನಮಗೆ ಅನುಕೂಲ ತಕ್ಕಂತೆ ಕಟ್ಕೊಂಡ್ರಿ ಸರ್. ಒಂದು 10 ಫೂಟ್ ಉದ್ದ ಐತ್ರಿ, 4 ಫೂಟ್ ಹೈಟು. ಈ ತಟ್ಟೆನ ಕಟ್ಕೊಂಡು ನೀರ ಒಂದು 4000 ಲೀಟರ್ ನೀರು ಸ್ಟಾಕ್ ಇರ್ತಾವ್ರಿ. ಇದು ನಾವು ಬಾಳೆ ದಿಂಡ, ದನಗಳು ತಿನ್ನೋಂಥ ತಪ್ಪಲನ್ನು ಕಸ ಕೊಳೆ ಹಾಕಿ ಈ ನೀರ ತಕ್ಕೋತೇವ್ರಿ. ಇದರಿಂದ NPK ಸಿಗ್ತೈತಿ. ಮತ್ತು ಇಲ್ಲಿ ಅಜೋಲ ಮಾಡ್ಕೊಂಡಿದೇವಿ, ದನ ಗೋಮೂತ್ರ ಸ್ಟಾಕ್ ಇಟ್ಕೋತೇವೆ. ಎರಡು ಮಿಕ್ಸ್ ಮಾಡಿ ಹೊಲಕ್ಕೆ ಕೊಡ್ತೇವ್ರಿ. ಸರ್, ನಾವು ಇವತ್ತು ಹೈನುಗಾರಿಕೆನ ಇಟ್ಕೊಂಡಿದ್ದೀವಿ. ಹೈನುಗಾರಿಕೆದಲ್ಲಿ ಸರ್ ನಾವು ಮೊದಲ ಬೇಕಾದ್ದು ನಮ್ಗೆ ಜವಾರಿ ಆಕಳು ಸಾವಯವ ಬಗ್ಗೆ ಮಾಡಕ ನಮ್ಮ ಮನೆಗೆ ಆಗಲಿ ಗೋಮೂತ್ರ ಜೀವಾಮೃತ ಮಾಡಕ ಜವಾರಿ ಆಕಳ ಭಾಳ ಮುಖ್ಯ ರೀ. ಅದ್ರ ಜೊತೆ ಜೊತೆ ನಾವು ಹೈನುಗಾರಿಕೆದಾಗ ಒಂದು 5 ಎಮ್ಮೆ ಮಾಡ್ಕೊಂಡಿದ್ದೇವೆ, ಒಂದು 7 HF ಆಕಳ ಮಾಡಿದೇವ್ರಿ, ಕರು ಅದಾವ. ಮತ್ತು ಇವನ್ನ ಯಾವ ರೀತಿ ಸಾಗಾಣಿಕೆ ಮಾಡಬೇಕು ಸ್ವಲ್ಪ ನಾವು ತಿಳ್ಕೊಂಡು ಹೈನುಗಾರಿಕೆ ಮಾಡಿದೇವ್ರಿ. ಅದಕ್ಕೆ ಎಷ್ಟು ಮೇವು ಹಾಕಬೇಕು, ಯಾವ ಟೈಮ್ದಾಗ ಮೇವು ಹಾಕಬೇಕು, ಯಾವ ತಳಿ ತಗೋಬೇಕು ಸರ್. ಇವೆಲ್ಲ ತಳಿ ಇದ್ದುದು ನಾವೆಲ್ಲ ಲೋಕಲ್ ಮನೆಯಲ್ಲಿ ಹುಟ್ಟಿದ ದನ ಅದಾವ್ರಿ. ಹೆಚ್ಚಿಗೆ ನಾವು ಯಾವ ಕೊಂಡು ತಂದಿಲ್ಲ, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಂಥ ದನಗಳನ್ನ ಹೆಚ್ಚಿಗೆ ಮಾಡಿದೇವ. ಇವಕ್ಕೂ ಮೇವು ಎಷ್ಟು ಟೈಮ್ ಹಾಕಬೇಕು, ಯಾವ ರೀತಿ ಹಾಕಬೇಕು, ಏನೇನು ಮೇವು ಹಾಕಬೇಕು ಅನ್ನೋ ಬಗ್ಗೆ ಸ್ವಲ್ಪ ನಾವು ತಿಳ್ಕೊಂಡು ಇದನ್ನ ಮುಂದುವರೆದಿದೇವ್ರಿ. ಸರ, ಹೈನುಗಾರಿಕೆದೊಳಗೆ ಹೇಳ್ಬೇಕಂದ್ರೆ ಸರ್, ವಾರಕ್ಕೆ ನಮ್ಗೆ ಎಷ್ಟು ಒಂದು 15 ದಿನದ ಅದಾವ್ರಿ. 15 ದಿನದ ನಮಗೆ ಮಿನಿಮಮ್ ವಾರಕ್ಕಿಲ್ಲ ಅಂದ್ರೆ ಒಂದು ವಾರ ಹೆಚ್ಚಾಗ್ತೈತಿ, ಕಮ್ಮಿ ಆಗ್ತೈತಿ. ವಾರಕ್ಕೆ ಒಂದು 7-8 ಸಾವಿರ ರೂಪಾಯಿ ಹಾಲಿನ ಬಿಲ್ ಆಗ್ತಾವ ಸರ್. ಬೇಸಿಗೆ ಸ್ವಲ್ಪ ಕಮ್ಮಿ ಆಗ್ತಾವ, ಮಳೆಗಾಲದಲ್ಲಿ ಹೆಚ್ಚಾಗ್ತಾವ. ಮಳೆಗಾಲದಲ್ಲಿ ಹೆಚ್ಚಾದಾಗ ಒಂದು 10,000 ವಾರಕ್ಕೆ ಆಗ್ತೈತಿ, ಬಟ್ ಕಮ್ಮಿ ಆದಾಗ ಒಂದು 6 ರಿಂದ 7 ಸಾವಿರ ಆಗ್ತೈತಿ ಸರ್. ಯಾವ ರೀತಿ ಮೇವು ಹಾಕಬೇಕು, ಒಂದು ದನಿಗೆ ಎಷ್ಟು ಮೇವು ಬೇಕು, ಇದ್ರ ಬಗ್ಗೆ ನಾವು ತಿಳ್ಕೊಬೇಕ್ರಿ ಸರ್. ಒಂದು ದನಿಗೆ ಮಿನಿಮಮ್ ಇಲ್ಲದ ಒಂದು 20 ಕೆಜಿ ಮೇವು. 20 ಕೆಜಿ ಮೇವು ಅಂದ್ರೆ ಒಂದು ದಿವಸಕ್ಕೆ ಒಣ ಮೇವು ಹಸಿ ಮೇವು ಮಿಕ್ಸ್. ಹೌದು ಸರ್, ಮುಂಜಾನೆ 10 ಕೆಜಿ, ಸಾಯಂಕಾಲ 10 ಕೆಜಿ. ಇನ್ನು ಟೈಮ್ದಲ್ಲಿ ನೀರು ತುಂಬುತ್ತೇವ್ರಿ. ಅವಕ್ಕೂ ಮೇವು ಜೊತೆ ಅವಕ್ಕೆ ಏನು ಬೇಕು, ಯಾವ್ಯಾವ ಮೇವುಗಳನ್ನ ಹಾಕಬೇಕು, ಅದ್ರ ಬಗ್ಗೆ ಚಕ್ತಿ ತಪ್ಪಲ ಅಥವಾ ನಿಮಗೆ ನೇಪಿಯರ ಅಥವಾ ಒಣ ಮೇವು, ಜೋಳ ಮೇವು ಎಲ್ಲ ಮೇವನ್ನ ಮಿಕ್ಸ್ ಮಾಡಿ 10 ಕೆಜಿ ಹಾಕ್ತೇವ್ರಿ. ಅದ್ರ ಜೊತೆ ಜೊತೆಗೆ ಸರ ಇವಕ್ಕೂ ಫುಡ್ ಸುದ್ದ ಯಾವ ರೀತಿ ಕೊಡ್ಬೇಕು, ಫುಡ್ ನಾವು ಹೆಚ್ಚಾಗಿ ಕೊಡೋದಿಲ್ಲ ಸರ. ಎಲ್ಲ ಮನೇಲಿ ಇರುವಂತ ಜೋಳ, ಗೊಂಜಾಳ ಇವು ಕಾಳುಗಳನ್ನ ಮಿಕ್ಸ್ ಮಾಡಿ ಮೇವಿನ ಜೊತೆ ಹಾಕ್ತೇವ್ರಿ. ಅವು ತಿಂದು ಎರಡು ಟೈಮ್ ಮೇವು ಹಾಕ್ತೇವ್ರಿ, ಮುಂಜಾನೆ ಒಂದು ಟೈಮ್, ಸಾಯಂಕಾಲ ಒಂದು ಟೈಮ್. ಒಂದೊಂದು ಟೈಮ್ದಲ್ಲಿ ಎಲ್ಲ ದನಗಳು ನೀರು ಹಾಕ್ತೇವ್ರಿ. ಯಾವಾಗ ಯಾವಾಗ ಯಾವಕ್ಕೆ ಬೇಕಾದಾಗ ನೀರು ಕುಡಿತಾವ. ಎಷ್ಟು ನೀರು ಕುಡಿತಾವ ಅಷ್ಟು ಆರೋಗ್ಯ ಉಳ್ತಾವ. ಮತ್ತು ಅವು ಎಷ್ಟು ವಿಶ್ರಾಂತಿ ತಗೊಂಡವು ಮೆಲುಕು ಹಚ್ತಾವ ಅಷ್ಟು ಹಾಲಿನಲ್ಲಿ ಉತ್ಪಾದನೆ ಹೆಚ್ಚು ಬರ್ತಾವ್ರಿ. ಹಾಲಿನಲ್ಲಿ ಪ್ಯಾಟ್ ಬರ್ತಾವ, ಗುಣಮಟ್ಟದ ಹಾಲು ಸಿಗ್ತಾವ, ಹಾಲಿನಲ್ಲಿ ಇಳುವರಿ ಹೆಚ್ಚು ಬರ್ತೈತಿ. ಮತ್ತು ಅವು ಗಬ್ಬು ಹೋಗೋ ಸಮಸ್ಯೆ ಬರೋದಿಲ್ಲ, ಅವು ಆರೋಗ್ಯವಾಗಿ ಉಳಿತಾವ.